ಕೊಡು ಒಂದು ಕಿಸಿ ಕೊಡು ಕಾರ್ ತಗೊಂಡೋಗೋದು ಬೇಡ ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್ ಅಲ್ಲಿ ಕುತ್ಕೊಂಡಿದಾರಲ್ಲ ಅವರು ನೀನು ಇಸ್ಕೊಂಡು ಆಲ್ ದಿ ಬೆಸ್ಟ್ ಅಂತ ಹ್ಯಾಂಡ್ ಚೆಕ್ ಮಾಡ್ದಲ್ಲ ಅವರಿಗೆ ನಿನ್ ಫೇವ್ರೇಟ್ ಕಾರಾ ಯಾಕಂದ್ರೆ ಸ್ವಾರಿಯಮ್ಮ ಇನ್ನೊಂದು ಹೊಸ ಥರ ಅಣ್ಣ ಬಿಡು ಕೊಡು ಒಂದು ಕಿಸಿ ಕೊಡು ಕಾರ್ ತಗೊಂಡೋಗೋದು ಬೇಡ ಅವ್ರು ವೈಟ್ ಮಾಡ್ತಿದ್ದಾರೆ ಅಂಕಲ್ ಅಲ್ಲಿ ಕುತ್ಕೊಂಡಿದ್ದಾರೆಲ್ಲ ಅವರು ನೀನು ಇದು ದುಡ್ಡಿಸ್ಕೊಂಡೆ ದುಡ್ಡಿಸ್ಕೊಂಡು ದಿ ಬೆಸ್ಟ್ ಅಂತ ಹ್ಯಾಂಡ್ ಚೆಕ್ ಮಾಡ್ದಲ್ಲ ಅವರಿಗೆ ನಿನ್ ಫೇವ್ರೇಟ್ ಕಾರ ಇನ್ನೊಂದು ಹೊಸ ತರಣ ಬಿಡು ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ